ಕರ್ನಾಟಕ ರಾಜ್ಯಶಾಮಿಯಾನ ಡೆಕೋರೇಷನ್ ಧ್ವನಿಮತ್ತುಬೆಳಕುಕ್ಷೇಮಾಭಿವೃದ್ದಿ ಸಂಘದ ನಾಲ್ಕನೇ ಮಹಾಧಿವೇಶನ ರಾಯಚೂರು ಜಿಲ್ಲೆ ಶಾಮಿಯಾನ ಡೆಕೋರೇಷನ್ ಧ್ವನಿ ಮತ್ತು ಬೆಳಕು ಕ್ಷೇಮಾಭಿವೃದ್ಧಿ ಸಂಘದ ಆಶ್ರಯದಲ್ಲಿ ರಾಜ್ಯದ ನಾಲ್ಕನೇ ಮಹಾಧಿವೇಶನ ರಾಯಚೂರು ಉತ್ಸವ, ಇದು ಒಂದು ಶಾಮಿಯಾನ ಹಬ್ಬ ಅಂತೇಳಿ ನಾವಿಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಆಚರಿಸ್ತಾ ಇದ್ದೀವಿ. ಈ ಒಂದು ನಮ್ಮ ನಾಲ್ಕನೇ ಮಹಾಧಿವೇಶನಕ್ಕೆ ರಾಜ್ಯದ 31 ಜಿಲ್ಲೆ ಎಲ್ಲ ತಾಲೂಕಿನ ವೃತ್ತಿ ಬಾಂಧವರು ಈ ಒಂದು ಮಹಾಧಿವೇಶನಕ್ಕೆ ಬಂದು ಭಾಗವಹಿಸಿ ಈ ನಾಲ್ಕನೇ ಮಹಾಧಿವೇಶನವನ್ನು ಯಶಸ್ವಿಗೊಳಿಸಬೇಕಂತೇಳಿ ಎಲ್ಲ ವೃತ್ತಿ ಬಾಂಧವರಲ್ಲಿ ವಿನಂತಿ. ಈ ಕಡ್ಗ.